ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಾನಿವತ್ತು ಸಾಂಬಾರಿಗೆ ಇದೊಂದು ಪೌಡ್ರ್ ಹಾಕಿದ್ರೆ ರುಚಿಯಾದ ಸಾಂಬಾರು ಮಾಡ್ಕೊಳ್ಬೋದು. ಯಾರೂ ಹೇಳದ ಸಾಂಬಾರು ಗುಟ್ಟು ಅಂತಲೇ ಹೇಳ್ಬೋದು. ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ನೋಡಿ ಫ್ರೆಂಡ್ಸ್. ಹೇಗೆ ಮಾಡೋದು ಅಂತಂದರೆ, 1 ಸ್ಪೂನಷ್ಟು ನಾನು ಮೆಂತ್ಯಕಾಳು ತೊಗೊಂಡಿದ್ದೀನಿ, 1 ಬೌಲಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ, 2 ಸ್ಪೂನ್ ಜೀರಿಗೆ, 1 ಬೌಲಷ್ಟು ಕಡಲೆಬೇಳೆ. ಇದಿಷ್ಟಾದರೆ ನಮಗೆ ಸಾಕು, ಪೌಡರ್ ರೆಡಿ ಆಗುತ್ತೆ. ರುಚಿಯಾದ ಸಾಂಬಾರಂತೂ ದಿನ ಮಾಡ್ಕೊಳ್ಳೋದು ಅಷ್ಟು ರುಚಿ ರುಚಿಯಾಗಿರುತ್ತೆ ಸಾಂಬಾರು. ಇದು ಹೇಗೆ ಮಾಡೋದು ಪೌಡ್ರನ್ನ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ಮೊದಲಿಗೆ ನಾನು ಒಂದು ಬಾಣಲಿನ ಬಿಸಿ ಮಾಡೋಕ್ಕೆ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೆ. ಬಾಣಲಿನೂ ಬಿಸಿಯಾಗಿದೆ. ಇವಾಗ ನಾನು ನೋಡಿ ಕಡಲೆಬೇಳೆನ ಹುರ್ಕೊಳ್ತೀನಿ. ಇದು ನಾನು ಕಡಿಮೆ ಉರಿ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ತೀನಿ. ಇಲ್ಲ ಅಂತಂದರೆ ನಾನು ಜೋರಾಗಿ ಉರಿ ಇಟ್ಕೊಂಡ್ರೆ ಎಲ್ಲ ಸೀದೋಗ್ಬಿಡುತ್ತೆ ಅಲ್ವಾ, ಅದಕ್ಕೋಸ್ಕರ ನೋಡಿ ನಾನು ಕಡಿಮೆ ಉರಿ ಇಟ್ಕೊಂಡೆ ನಾವು ಇದನ್ನು ಹುರ್ಕೊಳ್ಬೇಕಾಗುತ್ತೆ. ಕಡಲೆಬೇಳೆನ ಎಲ್ಲನೂ ನಾನು ಸ್ವಲ್ಪ ಕಡಿಮೆ ಉರಿ ಇಟ್ಕೊಂಡೇ ಹುರ್ಕೊಳ್ತೀನಿ. ನೋಡಿ, ಇನ್ನೊಂದು ಸ್ವಲ್ಪ ಆದರೆ ಸಾಕು, ನಾನು ತೆಗೆದುಬಿಡ್ತೀನಿ ಇದನ್ನು. ನೋಡಿ, ನಮಗೆ ಇಷ್ಟ ಆಗಿದೆಯಲ್ಲ ಸಾಕು. ಇವಾಗ ತೆಕ್ಕೊಂಡು ಬಿಡೋಣ ಒಂದು ಪ್ಲೇಟ್ಗೆ. ನೋಡಿ, ಒಂದು ಪ್ಲೇಟ್ಗೆ ನಾನು ತೆಗಿತಾ ಇದ್ದೀನಿ. ನೆಕ್ಸ್ಟ್ ಇದೇ ಸೇಮ್ ಅದೇ ಥರನೇ ನೋಡಿ ಉದ್ದಿನ ಬೇಳೆನ ಹಾಕ್ಕೊಳ್ತೀನಿ. ಇದನ್ನು ಹಾಗೇ ನೋಡಿ ಕಡಿಮೆ ಉರಿ ಇಟ್ಕೊಂಡೇ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಚೆನ್ನಾಗಾಗುತ್ತೆ ಈ ಸಾಂಬಾರಿಗೆ. ಇದೊಂದು ಸ್ಪೂನ್ ನೀವು ಹಾಕಿ ನೋಡಿ ಎಷ್ಟು ರುಚಿಯಾಗಿ ಬರುತ್ತೆ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ ಸಾಂಬಾರು. ನೀವು ತಿಳಿ ಸಾಂಬಾರು, ಬೇಳೆ ಸಾಂಬಾರು, ನೀವು ಯಾವುದಾದ್ರೂ ಸಾಂಬಾರಿಗೂ ಈ ರೀತಿಯಾಗಿ ನೀವು ಒಂದು ಸ್ಪೂನು ಒಂದು ನೀರಲ್ಲಿ ಒಂದು ಸ್ವಲ್ಪ ಕಲಸಿ ನೀವು ಹಾಕಿ ಕುದಿಸ್ಕೊಂಡು ಸಾಂಬಾರಿಗೆ ಮಾಡಿ ನೋಡಿ ಎಷ್ಟು ರುಚಿಯಾಗಿ ಬರುತ್ತೆ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಇವಾಗ ನೀವು ಇಡ್ಲಿ ಮಾಡಬೇಕಾದ್ರೆ ಬೇಳೆ ಸಾಂಬಾರು ಮಾಡ್ತಿಲ್ಲ, ಇಡ್ಲಿ ಸಾಂಬಾರಿಗೆ ಅವಾಗಂತೂ ತುಂಬಾ ರುಚಿಯಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಉದ್ದಿನ ಬೇಳೆನೂ ನಾನು ಹುರ್ಕೊಂಡಿದ್ದೀನಿ, ಅದನ್ನು ನಾನು ತೆಕ್ಕೊಂಡು ಬಿಡ್ತೀನಿ ಅದೇ ಪ್ಲೇಟ್ಗೆ. ನೆಕ್ಸ್ಟು ಈಗ ಮೆಂತ್ಯ ತೊಗೊಂಡಿದ್ದೀನಿ. ಮೆಂತ್ಯ ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು, ಇಲ್ಲಾಂದರೆ ಕಹಿ ಆಗಿಬಿಡುತ್ತೆ ಪೌಡರು. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಸ್ವಲ್ಪ ಅಷ್ಟೇ ಒಂದೇ ಸ್ಪೂನ್ ತೊಗೊಂಡಿದ್ದೀನಿ ಮೆಂತ್ಯ ಕಾಳು. ಇದನ್ನು ಹಾಗೆ ನಾನು ಹುರ್ಕೊಳ್ತೀನಿ. ನೋಡಿ, ಇದನ್ನು ತೆಕ್ಕೊಂಡು ಬಿಡ್ತೀನಿ, ಇಷ್ಟಾದರೆ ಸಾಕು. ನೆಕ್ಸ್ಟ್ ನೋಡಿ, ಜೀರಿಗೆನ 2 ಸ್ಪೂನ್ ತೊಗೊಂಡಿದ್ದೀನಿ. ಈ ಜೀರಿಗೆನೂ ನಮಗೆ ಘಮ ಘಮ ಅನ್ನೋ ಬರೋ ತನಕನೂ ನಾವು ಹುರ್ಕೊಳ್ಬೇಕಾಗುತ್ತೆ. ಎಷ್ಟು ಘಮ ಘಮ ಅನಿಸುತ್ತೆ ಗೊತ್ತಾ, ಇದೊಂದು ಜೀರಿಗೆ ಒಂದಿತ್ತು ಅನ್ನೋ ತುಂಬಾ ರುಚಿಯಾಗುತ್ತೆ. ನೋಡಿ, ಇದೇ ರೀತಿಯಾಗಿ ಇದನ್ನು ನಾನು ಹುರ್ಕೊಳ್ತೀನಿ. ಒಂದ್ಸರಿ ನೀವು ಈ ಥರ ಮನೆಯಲ್ಲಿ ಈ ಥರ ಪೌಡರು ಸಾಂಬಾರಿಗೆ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದರೆ ಸಾಂಬಾರು ಅಷ್ಟು ತುಂಬಾ ಚೆನ್ನಾಗಿ ಸಾಂಬಾರಾಗುತ್ತೆ. ನೋಡಿ, ಇದನ್ನು ಆಗಿದೆ. ಇವಾಗ ನಾನು ಇದನ್ನು ಎಲ್ಲ ಪ್ಲೇಟ್ಗೂ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಅಷ್ಟನ್ನು ನಾನೀಗ ಪ್ಲೇಟ್ಗೆ ಹಾಕಿಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಳ್ತೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಜಾರಿಗೆ ಹಾಕ್ಕೊಂಡಿದ್ದೀನಿ, ನುಣ್ಣಗೆ ನಾನು ಪೌಡರ್ ಮಾಡ್ಕೊಂಡು ಬರ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ನಾನು ಮಿಕ್ಸರ್ ಮಾಡ್ಕೊಂಡು ಬಂದಿದ್ದೀನಿ. ಫೈನಾಗಿ ನಾವು ಮಿಕ್ಸರ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾಗಬೇಕಿದು. ಪೂರ್ತಿ ತಣ್ಣಗಾದ್ಮೇಲೆ ನೋಡಿ, ನಾವು ಒಂದು ಬೌಲ್ಗೆ ಹಾಕಿ ಇಲ್ಲ ಬಾಕ್ಸಿಗೆ ಹಾಕಿ ನಾವು ಇಟ್ಕೊಳ್ಬೋದು, ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನಾಗೋದಿಲ್ಲ ಇದು. ನೀವು ಯಾವಾಗ ಸಾಂಬಾರು ಮಾಡ್ತಾ ಇರ್ತೀರಿ ನೋಡಿ, ಆವಾಗ ನೀವು ಒಂದು ಸ್ಪೂನ್ ಅಷ್ಟೇ ನೀವು ಒಂದು ಬೌಲ್ಗೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಂಡು ನೀವು ಸಾಂಬಾರೊಳಗೆ, ಸಾಂಬಾರು ಕುದೀತಿರುತ್ತೆ ನೋಡಿ, ಆವಾಗಷ್ಟೇ ನೀವು ಹಾಕ್ಕೊಂಡು ಸ್ವಲ್ಪ ಕುದಿಸ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ ಸಾಂಬಾರು, ರುಚಿನೇ ಬೇರೆಯೇ ಇರುತ್ತೆ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ನೋಡಿ, ಇವಾಗ ನಾನು ಒಂದು ಬಾಕ್ಸ್ಗೆ ಹಾಕಿಟ್ಕೊಳ್ತಾ ಇದ್ದೀನಿ. ನಾನು ಯಾವಾಗ ಸಾಂಬಾರು ಮಾಡ್ಕೊಳ್ತಾ ಇರ್ತೀನಲ್ಲ, ಒಂದೊಂದು ಸ್ಪೂನ್ ಅಷ್ಟೇ ನಾನು ಕಲಿಸ್ಕೊಂಡು ಸಾಂಬಾರಿಗೆ ಹಾಕ್ಕೊಂಡು ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೆಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸಾಂಬಾರು ಪೌಡರ್ ಅಂದರೆ ಇದೊಂದು ಸ್ಪೂನ್ ನೀವು ಹಾಕಿದ್ರೆ ರುಚಿಯಾದ ಸಾಂಬಾರು ರೆಡಿ ಆಗುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ನೋಡೋರು ಸಪೋರ್ಟ್ ಮಾಡಿ. Thank you for the watching. Okay, bye bye.